Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇವತ್ತು ನಾನು ವೀಡಿಯೋದಲ್ಲಿ ನಿಮಗೆ ಈಸಿಯಾಗಿ ಇಷ್ಟು ಸಹ ಅಂದರೆ ಸುಲಭವಾಗಿ ನಾವು ಒಬ್ಬಟ್ಟು ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಒಬ್ಬಟ್ಟು ನೀವು ಮಾಡಿದ್ರೆ ಪದೇ ಪದೇ ಈ ಥರ ಮಾಡ್ಕೋತಾ ಇರ್ತೀರ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟು ಇಲ್ಲಿ ಕಾಯಿ ತುರಿ ಮಾಡ್ಕೊಂಡಿದ್ದೀವಿ. ಕಾಯಿ ತುರಿನ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪ ರುಬ್ಕೋತಾ ಇದ್ದಾರೆ, ಅಂದರೆ ತೀರಾ ಪೇಸ್ಟ್ ಥರಲ್ಲ, ಸ್ವಲ್ಪ ಒಂದೆರಡು ಸುತ್ತನ್ನ ರುಬ್ಕೋತಾ ಇದ್ದಾರೆ. ಈ ರುಬ್ಬಕ್ಕೆ ಒಂದು 3-4 ಸ್ಪೂನು ಗಸಗಸೆ ಹಾಕಿದ್ದಾರೆ. ಆಮೇಲೆ ಒಂದು 5-6 ಏಲಕ್ಕಿ ಹಾಕಿದ್ದಾರೆ. ಏಲಕ್ಕಿ ಜಾಸ್ತಿ ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಕೂಡ, ಆಮೇಲೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೀವು ಒಬ್ಬಟ್ಟು ಮಾಡ್ತಾಯಿದ್ದೀರ ಅಂತ ಮನೆ ಪೂರ ಗೊತ್ತಾಗುತ್ತೆ, ಅಕ್ಕಪಕ್ಕ ಮನೆಗೂ ಸ್ಮೆಲ್ ಬರ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಘಮ ಘಮ ಅನ್ನತ್ತೆ ಈ ಒಬ್ಬಟ್ಟು ಮಾಡ್ತಾಯಿದ್ರೆ. ಮತ್ತು ಈ ಥರ ಟ್ರಿಕ್ ಯೂಸ್ ಮಾಡಿ ಮಾಡಿ ಚೆನ್ನಾಗಿರುತ್ತೆ ನೋಡಿ. ಬ್ಯಾಚ್ ವೈಸ್ ಈ ಥರ ನಮ್ಮಮ್ಮ ರುಬ್ಕೊಂಡಿದ್ದಾರೆ ನೀಟಾಗಿ. ಇದು ರುಬ್ಬಾದ್ಮೇಲೆ ಇಲ್ಲಿ ಸ್ವಲ್ಪ ಕರಗಿಸ್ಕೋತಾ ಇದ್ದಾರೆ ಬೆಲ್ಲ. ಪಾಕ ತೊಗೋಬೇಡಿ, ಕರಗಿಸ್ಕೋಬೇಕಷ್ಟೇ. ಬೆಲ್ಲನ ಚಿಮುಕ್ಸ್ಕೊಂಡಿರೋದು ಮೂರು ಬೆಲ್ಲ, ಮೂರು ಕಾಯಿಗೆ ಬೆಲ್ಲನ ನಾವು 3/4 kg ತೊಗೊಂಡಿದ್ದೀವಿ ಅಷ್ಟೇ.
ನೀರು,
ಇದನ್ನು ಕರಗಿಸ್ಕೊಂಡು ನೋಡಿ, ಡೈರೆಕ್ಟ್ ರುಬ್ಬಿರೋ ಅಂಥದ್ದು ಕಾಯಿಗೆ ಇಲ್ಲಿ ಸೋಸ್ಕೊಳ್ತಾ ಇದ್ದಾರೆ ಅಷ್ಟೇ. ಅದು ಗಟ್ಟಿ ಇರುತ್ತೆ, ನೀವು ಸೋಸ್ಕೊಳಕ್ಕಾಗಲ್ಲ ಫಿಲ್ಟರಲ್ಲಿ. ಹಾಗೇ ಹಾಕೊಳ್ಳಿ, ಕೆಳಗಡೆ ಕಸ ಇದ್ದರೆ ಅದು ಹೋಗ್ಬಿಡುತ್ತೆ, ಅದು ಹಾಗೆ ಬಿಟ್ಬಿಡಿ. ನೋಡಿ, ಈ ಥರ ಹಾಕ್ಬಿಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ದೊಡ್ಡದು ನಾವು 3 ಕಾಯಿ ತೊಗೊಂಡಿದ್ದೀವಿ, ಅದಕ್ಕೆ 3/4 kg ಅಷ್ಟು ನಾವು ಬೆಲ್ಲ ತೊಗೊಂಡಿದ್ದೀವಿ. 1 kg ಹಾಕ್ಬಿಟ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಸ್ವೀಟೆಲ್ಲ, ಅಷ್ಟೊಂದು ಸ್ವೀಟು ಚೆನ್ನಾಗಿ ಅನಿಸಲ್ಲ. ಮೀಡಿಯಮಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಕೈ ಆಡಿಸ್ದೆ ಮಾಡ್ಕೋಬೇಕು ಅಷ್ಟೇ, ಇನ್ನೇನು ಇಲ್ಲ ಇದರಲ್ಲಿ ಟ್ರಿಕ್ಕು. ಕೈ ಆಡಿಸ್ತಾನೇ ಇರಬೇಕು ಇದನ್ನು. ಮತ್ತು ಆ ಟೈಮಲ್ಲಿ ನಾವು ನೀಟಾಗಿ ಅಲ್ಲೇ ನಿಂತ್ಕೊಂಡು ಮಾಡಿ ಮುಗಿಸ್ಬಿಡ್ಬೇಕು ಇದನ್ನು ಹೂರ್ಣನ. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು. ಆಡಿಸ್ತಾ ಆಡಿಸ್ತಾ ಲಾಸ್ಟಿಗೆ ಸ್ವಲ್ಪ ಗಟ್ಟಿ ಆಗುತ್ತೆ, ಅಂಟಂಟು ಥರ ಆಗುತ್ತೆ. ನೋಡಿ, ಸ್ಪೂನಲ್ಲಿ ನಾವು ಹಿಂಗೆ ಹಾಕಿದ್ರೆ ಬೀಳಕ್ಕೆ ಸ್ವಲ್ಪ ಇದಾಗುತ್ತೆ, ಗಟ್ಟಿ ಆದಂಗೆ. ಆವಾಗ ನಾವಿದು ಆಗ್ತಾಯಿದೆ ಅಂತ ಅರ್ಥ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ಸ್ವಲ್ಪ ಮುಟ್ಟು ನೋಡಿ, ಈ ಥರ ಕಟ್ಟಾಗಿ ಬರಬೇಕು ಮತ್ತು ಅಂಟಾಗುತ್ತೆ ಸ್ವಲ್ಪ. ಆ ಟೈಮಲ್ಲಿ ನೀಟಾಗಿ ಆಗಿದೆ ಅಂತ ಫುಲ್ ಆರಕ್ಕೆ ಬಿಡಬೇಕು. ಒಲೆ ಮೇಲೆ ಇಡಬೇಡಿ ದಯವಿಟ್ಟು. ಒಲೆ ಮೇಲೆ ಇಟ್ಟಷ್ಟು ಗಟ್ಟಿ ಆಗುತ್ತೆ. ಅದನ್ನು ಯಾವಾಗಲೂ ಒಲೆಯಿಂದ ಇಳಿಸ್ಬಿಡಿ. ಆದ ತಕ್ಷಣ ಬಿಸಿ ಮೇಲೆ ಆ ಹೂರ್ಣನ ಇಡಬೇಡಿ. ಇದನ್ನು ಆದ್ಮೇಲೆ ಹಾಕ್ಬೇಕು. ನೋಡಿ, ಎಷ್ಟು ಸಾಫ್ಟ್ ಆಗಿದೆ, ಸ್ವಲ್ಪನೂ ಹೊಡಿತಾ ಇಲ್ಲ. ನೀವು ಪ್ರೆಸ್ ಮಾಡಿದಷ್ಟು ನೀಟಾಗಿ ಆಗುತ್ತೆ. ಇದನ್ನು ಈ ಥರ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಹೂರ್ಣ ಬರುತ್ತೆ. ಇಷ್ಟೇ ಟ್ರಿಕ್ ಇದು. ಸಾಫ್ಟಾಗಿ ನೀಟಾಗಿ ಆಗಿರುತ್ತೆ ಹೂರ್ಣ. ನೀವು ಎಷ್ಟೇ ಚೆನ್ನಾಗಿ ನೀವು ತಟ್ಟಿದ್ರು ನೀಟಾಗಿ ಬರುತ್ತೆ. ಈ ಥರ ಆದರೆ ಪುಡಿ ಪುಡಿ ಆಗಬಾರ್ದು, ಗಟ್ಟಿ ಆಗಬಾರ್ದು ಅಷ್ಟೇ. ಇವಾಗ ನಾವು ಹಿಟ್ಟು ಮಾಡ್ಕೊಳ್ಳೋಣ. ಇದಕ್ಕೆ ನಾವು ರವೆ ಜಾಸ್ತಿ ತೊಗೊಂಡಿದ್ದೀವಿ ಮತ್ತು ಮೈದಾ ಕಡಿಮೆ ತೊಗೊಂಡಿದ್ದೀವಿ.
ಚಿರೋಟಿ ರವೆ,
ರವೆ ಇಲ್ಲಿ 1/4 kg ತೊಗೊಂಡ್ರೆ ಮೈದಾ ನೀವು ಒಂದು 100 ಗ್ರಾಮ್ನಷ್ಟು ಆ ಥರ ತೊಗೊಳ್ಳಿ ಅಷ್ಟೇ. ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ತೀರಾ ತೆಳ್ಳಗೂ ಮಾಡ್ಕೋಬಾರ್ದು, ತುಂಬ ಚೆನ್ನಾಗಾಗಲ್ಲ. ಏನಕ್ಕೆ ಅಂದರೆ ನಾವು ಕಲಿಸ್ಬೇಕಾದ್ರೆ ತೀರಾ ತೆಳ್ಳಗೆ ಮಾಡಿಬಿಟ್ರೆ ನಾವು ನೆಂದಾಗೂ ಇನ್ನೂ ಜಾಸ್ತಿ ತೆಳ್ಳಗಾಗುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಸ್ವಲ್ಪ ಕಲಿಸ್ಬೇಕಾದ್ರೆ ಮೀಡಿಯಮ್, ಅಂದರೆ ಚಪಾತಿಗಿಂತ ಇನ್ನೊಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ ಅಷ್ಟೇ. ತುಂಬ ಗಟ್ಟಿನೂ ಕಲಿಸ್ಬಾರ್ದು, ತುಂಬ ತೆಳ್ಳಗೂ ಕಲಿಸ್ಬಾರ್ದು. ಇದು ಕಲಸೋದ್ರಲ್ಲಿ ನೀಟಾಗಿರ್ಬೇಕಷ್ಟೇ. ಕಲಸಾದ್ಮೇಲೆ ನೀರೆಲ್ಲ ಹಾಕಿ ಕಲಸ್ಮೇಲೆ ನಾವು ಈ ಥರ ನಾದ್ಕೋಬೇಕು ಚೆನ್ನಾಗೆ. ಅಂದರೆ ಸ್ವಲ್ಪ ಎಣ್ಣೆ ಹಾಕೋತಾನೆ ಇರಬೇಕು ಮಧ್ಯ ಮಧ್ಯ. ತೀರಾ ಒಬ್ರೊಬ್ರು ಎಣ್ಣೆ ಹಾಕಿ ಇಟ್ಬಿಡ್ತಾರೆ, ಆ ಥರ ಎಣ್ಣೆ ಹಾಕಿಟ್ರೆ ನೆನೆಯಲ್ಲ ಅದು, ಆಮೇಲೆ ಸಾಫ್ಟು ಕೂಡ ಬರಲ್ಲ. ಸುಮ್ಮನೆ ಎಣ್ಣೆ ಹಾಕಿ ಹಂಗೆ ಇಟ್ಬಿಟ್ರು ಚೆನ್ನಾಗಿ ಬರಲ್ಲ. ಈ ಥರ ನಾದ್ತಾ ಇರಬೇಕು ಚೆನ್ನಾಗಿ. ಯಾವಾಗಲೂ ನಮ್ಮ ಅಪ್ಪನೇ ಈ ಥರ ನಾದ್ಕೊಡೋದು, ಯಾಕೆಂದರೆ ಗಟ್ಟಿಯಾಗಿ ನಾದಬೇಕು ಇದನ್ನು ಎಣ್ಣೆ ಹಾಕ್ಕೊಂಡು. ಆಮೇಲೆ ಎಣ್ಣೆ ಹಾಕ್ಮೇಲೆ ನೀರು ಇನ್ನು ಹಾಕಕ್ಕೆ ಹೋಗ್ಬಾರ್ದು, ಸೊ ಚೆನ್ನಾಗಿ ಬರಲ್ಲ. ಈ ಥರ ನಾವು ನೆನೆಯಕ್ಕಿಟ್ಟಿದ್ದೀವಿ ನೋಡಿ, ಇಷ್ಟು ಸಾಫ್ಟ್ ಇದ್ದರೆ ಸಾಕು. ನಾವು ಇಲ್ಲಿ ನೆನೆಯಕ್ಕಿಟ್ಟಿದ್ದೀವಿ ಒದ್ದೆ ಬಟ್ಟೆ ಮಾಡಿ. ಇಲ್ಲಿ ಅಮ್ಮ ಉಂಡೆ ಮಾಡ್ಕೋತಾ ಇದ್ದಾರೆ. ತುಂಬಾ ಚೆನ್ನಾಗಾಗಿತ್ತು. ಮಧ್ಯ ಮಧ್ಯೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಅಕ್ಕಪಕ್ಕ ಸೌಂಡು, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ನೋಡಿ ಈ ಥರ ಅದು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಬೆಲ್ಲದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಹಂಗೆ ತಿನ್ನೋಕೆ ಇಷ್ಟ. ಮತ್ತು ಬೇಳೆ ಒಬ್ಬಟ್ಟು ಕೂಡ ಹಂಗೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಈ ಕಾಯಿ ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಈ ಥರ ಬಂದರೆ ಸಾಕು. ನೋಡಿ ನೆಂದ ಮೇಲೆ ಇಷ್ಟು ಚೆನ್ನಾಗೇ ಆಗಿದೆ. ಇದನ್ನು ನೀಟಾಗಿ ಉಂಡೆ ಮಾಡ್ಕೋಬೇಕು. ಈಗ ನಾವು ಹಿಟ್ಟಿಗೆ ಇದನ್ನು ಹೂರ್ಣನ ಹಾಕ್ಕೊಂಡು ನೀಟಾಗಿ ತಟ್ಕೋಬೇಕು. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಫಸ್ಟೇ ನೀವು ತುಂಬ ತೆಳ್ಳಗೆ ಕಲಿಸ್ಬಿಟ್ರೆ ತೀರಾ ನಿಮಗೆ ಒಂಥರ ನೀರು ನೀರು ಥರ, ಅಂದರೆ ಜಾಸ್ತಿ ಅರ್ದೋದಂಗೆ ಆಗುತ್ತೆ ಅದು. ನಾವು ಹೆಂಗೆ ಹೇಳಿದ್ರು ಸ್ವಲ್ಪ ತುಂಬ ತೆಳ್ಳಗಾದಾಗ ಅಷ್ಟು ಚೆನ್ನಾಗಿ ಬರೋಲ್ಲ ಹೂರ್ಣಕ್ಕೂ ಅದಕ್ಕೂ. ಈ ಥರ ಸ್ವಲ್ಪ ಮೀಡಿಯಮಾಗಿ ಕಲಿಸ್ಕೊಂಡು ನೆಂದಮೇಲೆ ಈ ಥರ ಚೆನ್ನಾಗಾಗುತ್ತೆ. ಪಕ್ಕದಲ್ಲಿ ನಾವೀಗ ಕಾಯಕ್ಕೆ ಇಟ್ಟಿದ್ದೀವಿ ಅಲ್ಲೇನ ಈ ಕಡೆ ತಟ್ಕೋತಾ ಇದ್ದಾರೆ. ನೀಟಾಗಿ ಅದನ್ನು ತಟ್ಕೋಬೇಕು. ಮಧ್ಯೆ ಫಸ್ಟ್ ಪ್ರೆಸ್ ಮಾಡಿ ನೀಟಾಗಿ ಹಾಕ್ಕೊಂಡು, ಹಿಟ್ಟು ಕೂಡ ಜಾಸ್ತಿ ಹಾಕೋಬಾರ್ದು ಮತ್ತು ಹೂರ್ಣ ಕೂಡ ಜಾಸ್ತಿ ಹಾಕೋಬಾರ್ದು, ಎರಡು ಮೀಡಿಯಮಾಗಿ ಹಾಕ್ಕೋಬೇಕು. ಇದು ನೀಟಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀವಿ. ಫಸ್ಟು ಮಾಡೋರಿಗೆ ಒಂದೆರಡು ಸಲ ಹಿಂಸೆ ಆಗುತ್ತೆ, ಅಂದರೆ ಏನಪ್ಪ ಇದು ಮಹಾನ್ ವಿದ್ಯೆನಾ ಅಂತ ಅನಿಸುತ್ತೆ. ಮಾಡ್ತಾ ಮಾಡ್ತಾ ಅದೇನೋ ಕೋತಿ ವಿದ್ಯೆ ಅಂತಾರಲ್ಲ ಹಂಗೆ, ಕಲಿಯೋ ತನಕ ಅಷ್ಟೇ ಬ್ರಹ್ಮವಿದ್ಯೆ ಏನೇ ಆದ್ರೂ ಕಲ್ತ ಮೇಲೆ ಎಲ್ಲ ಕೋತಿ ವಿದ್ಯೆನೇ. ಯಾರೇ ಆದರೂ ಪರ್ಫೆಕ್ಟಾಗಿ ಯಾರಿಗೂ ಫಸ್ಟ್ ಬರೋಲ್ಲ, ಅಂದರೆ ಕಲಿತಾ ಕಲಿತಾ ಮಾಡ್ತಾ ಮಾಡ್ತಾ ಎಲ್ಲರಿಗೂ ರೂಢಿಯಾಗಿರುತ್ತೆ. ನಮ್ಮ ಅಮ್ಮಂದಿರು ಏನಂದರೆ ಆಗ್ಲಿಂದ ಅವರು ನಮ್ಮ ಏಜಿದ್ದಾಗ ಅವರು ಅಷ್ಟೇ ಕಲ್ತಿರಲ್ಲ, ಪಾಪ ಅವರು ಮಾಡೋಕ್ಕೆ ಬರ್ತಾಯಿರಲ್ಲ. ಆಮೇಲೆ ಆಮೇಲೆ ಸಾಮಾನ್ಯ ಎಲ್ಲರೂ ಅಷ್ಟೇ ಹೆಣ್ಮಕ್ಳು ಕಲಿತೇ ಕಲಿತಾರೆ, ಮಾಡ್ತಾ ಮಾಡ್ತಾ ಈಸಿ ಆಗುತ್ತೆ, ಕೈಯು ಕೂಡ ಫಾಸ್ಟ್ ಆಗುತ್ತೆ. ಫಸ್ಟೇ ಏಕ್ದಮ್ ನಿಮಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ವಾ, ಇಲ್ಲ ಇನ್ನೇನೋ ಮಾಡೋಕ್ಕೆ ಬರಲ್ವಾ ಅಂತ ಯಾರಿಗೂ ಕೂಡ ಹೇಳ್ಬೇಡಿ. ಯಾರದೇ ಮನೇಲಾದರೂ ಅಷ್ಟೇ, ಏನೇ ಆದರೂ ಅಷ್ಟೇ, ಕಲಿತಾ ಕಲಿತಾ ಬಂದೇ ಬರುತ್ತೆ. ದೊಡ್ಡವರಾದವರು ಕಲಿಸ್ಬೇಕಷ್ಟೇ. ನೋಡಿ ಈ ಥರ ಇವಾಗಂತೂ ಯೂಟ್ಯೂಬು ಮತ್ತು ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಥರ ಬಂದಿರೋದ್ರಿಂದ ಎಲ್ಲರಿಗೂ ಈಸಿಯಾಗಿದೆ. ಈ ಥರ ಮುಂಚೆ ಇರೋ ಪಾಪ ಅಳ್ತಾಯಿದ್ರು, ನನಗೇನು ಬರಲ್ಲ ಅಂತ ಬೈತಾರೆ ಅಂತ. ಬಟ್ ಈಗ ಎಲ್ಲ ಮಕ್ಕಳು ಫಾಸ್ಟ್, ಹೆಣ್ಮಕ್ಳು ಫಾಸ್ಟಾಗಿದ್ದಾರೆ. ಎಲ್ಲರೂ ಕೂಡ ಈ ಅಡುಗೆ ಮಾಡ್ಕೊಂಡು ಎಲ್ಲ ಥರನೂ ಮಾಡ್ಕೊಂಡು ನಾವು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾವು ತುಪ್ಪದಲ್ಲಿ ಬಿಸಿ ಬಿಸಿಯಾಗಿ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಈ ಕಾಯಿ ಒಬ್ಬಟ್ಟು ಇಷ್ಟು ಈಸಿಯಾಗಿ, ಇಷ್ಟು ಈಸಿ ಮೆಥಡಲ್ಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಥರ ಮಾಡ್ಕೊಂಡು ನೀವು ಟ್ರೈ ಮಾಡಿ, ಪದೇ ಪದೇ ಮಾಡ್ತೀರಾ ಅಂತ ನೀವೇ ಅನ್ಕೋತೀರಾ, ನಾವು ಈಸಿ ಇದೆ, ಇಷ್ಟು ಈಸಿ ಇದೆ, ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ ಅಂತ ನೀವು ಮಾಡೇ ಮಾಡ್ತೀರಾ. ತುಂಬಾ ಟೇಸ್ಟಿಯಾಗಿತ್ತು. ಇದನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Thank you, thanks for watching. Bye, next video ಸಿಗೋಣ.